ಆದ್ರೆ ಅವೆಲ್ಲ ಖಾಲಿ ಬಿದ್ದಿದೆ. ಶಾಂಘೈ ಅಥವಾ ಬೀಜಿಂಗ್ನಿಂದ ಸ್ವಲ್ಪ ದೂರ ತೆರಳಿದ್ರೆ ನಿಮ್ಗೇನೋ ವಿಚಿತ್ರ ಅನ್ಸೋಕೆ ಶುರುವಾಗತ್ತೆ. ಎಲ್ಲ ಮಾಡ್ರನ್ ಗಗನಚುಂಬಿ ಕಟ್ಟಡಗಳು, ಪಾಳು ಬಿದ್ದ ಮನೆಗಳಂತೂ ಇಲ್ವೇ ಇಲ್ಲ. ಎಲ್ಲ ಚೆನ್ನಾಗಿದ್ರೂ ಇಲ್ಲಿ ಯಾರೂ ವಾಸಿಸೋದಿಲ್ಲ. ಚೀನಾದಲ್ಲಿ ಕನಿಷ್ಠ 65 ಮಿಲಿಯನ್ ಮನೆಗಳು ಖಾಲಿ ಇದೆ. ಇದೆಷ್ಟು ದೊಡ್ಡ ಸಂಖ್ಯೆ ಅಂತ ಅರ್ಥ ಆಗ್ಬೇಕಾ? ಫ್ರಾನ್ಸ್ನ ಇಡೀ ಜನಸಂಖ್ಯೆಗೆ ಇಷ್ಟು ಮನೆಗಳು ಸಿಕ್ಕರೆ ಸಾಕು. ಇದು ಚೀನಾದ ಬೃಹತ್ ವಸತಿ ಮಾರುಕಟ್ಟೆ ಸಮಸ್ಯೆಯ ಸಣ್ಣ ನೋಟ ಅಷ್ಟೆ. ಆದ್ರೆ ಚೀನಾದ ರಿಯಲ್ ಎಸ್ಟೇಟ್ ಮಾರುಕಟ್ಟೆ ಜಾಗತಿಕವಾಗಿ ಮುಂಚೂಣಿಗೇರಿದೆ. ಚೀನಾದ ಟಾಪ್ ಎಕ್ಸ್ಪರ್ಟ್ ಒಬ್ಬರನ್ನ ಎಷ್ಟು ಗೋಸ್ಟ್ ನಗರಿಗಳಿವೆ ಅಂತ ಕೇಳಿದ್ರೆ ಗೋಸ್ಟ್ ಟೌನ್ ಅನ್ನೋದ್ರ ವ್ಯಾಖ್ಯಾನ ಏನು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಎಷ್ಟಿದೆ ಅಂತ ಹೇಳೋದು ಅಸಾಧ್ಯ ಅಂತ ಹೇಳ್ತಾರೆ. ಖಾಲಿ ಇರುವ ಈ ಘಟಕಗಳು ಚೀನಾದ ಅಗಾಧ ವಸತಿ ಮಾರುಕಟ್ಟೆಯ ಗಮನಾರ್ಹ ಭಾಗವನ್ನ ಒಳಗೊಂಡಿದೆ. ಇದು US ವಸತಿ ಮಾರುಕಟ್ಟೆಗಿಂತ 2 ಪಟ್ಟು ದೊಡ್ಡದಾಗಿದೆ. ಜಪಾನ್ ಹಾಗೂ USನಲ್ಲಿ ಯಾರೂ ವಾಸ ಮಾಡದೇ ಇರುವಂಥ ಅಥವಾ ವರ್ಷಾನ್ಗಟ್ಲೆ ಬಿಟ್ಟು ಹೋದ ಮನೆಗಳು ಇರೋ ಪ್ರದೇಶವನ್ನ ಗೋಸ್ಟ್ ಟೌನ್ ಅಂತ ಕರೀತಾರೆ. ಆದ್ರೆ ಚೀನಾದ್ದು ಈ ರೀತಿ ಗೋಸ್ಟ್ ಟೌನ್ ಅಲ್ಲ. ಇಲ್ಲಿ ಎಲ್ಲವೂ ಇದೆ, ಆದ್ರೆ ಮನೆಗಳು ಮಾತ್ರ ಖಾಲಿ ಅಷ್ಟೆ. ಮಾಮೂಲಿ ನಗರಗಳೆಲ್ಲ ಗೋಸ್ಟ್ ಟೌನ್ ಆಗಿದ್ ಹೇಗೆ? ಈ ಬಗ್ಗೆ ಮೊದಲು ನಾವು ಅರ್ಥ ಮಾಡಿಕೊಳ್ಳಬೇಕಾದ್ದು ಏನಂತ ಅಂದ್ರೆ, ಇದು ಶಿಥಿಲಾವಸ್ಥೆಯಲ್ಲಿ ಇರೋ ನಗರಿ ಅಲ್ಲ. ಈ ಮನೆಗಳನ್ನ ಜನರು ಹೂಡಿಕೆಯನ್ನಾಗಿ ಖರೀದಿ ಮಾಡಿದ್ದಾರೆ. ಅಂದ್ರೆ ಬೇರೆ ನಗರಗಳಲ್ಲಿ ಸ್ವಂತಕ್ಕೆ ಅದಾಗ್ಲೇ ಮನೆಗಳಿದ್ದವರು ಈ ಅಪಾರ್ಟ್ಮೆಂಟ್ಗಳನ್ನ ಕೊಂಡ್ಕೊಂಡಿದ್ದಾರೆ. ಒಂದು ಹಂತದಲ್ಲಿ ಚೀನಾ ಸಹ ತನ್ನ ಆರ್ಥಿಕ ಅಭಿವೃದ್ಧಿ ಸಾಧನೆಗೆ ನಿರ್ಮಾಣ ಕಾಮಗಾರಿಗಳನ್ನ ಸಿಕ್ಕಾಪಟ್ಟೆ ಕೈಗೊಳ್ತು. ಇವೆಲ್ಲದರ ಪರಿಣಾಮವೇ ಗೋಸ್ಟ್ ಟೌನ್ಗಳು ಅಂತ ವಿಶ್ಲೇಷಣೆ ಮಾಡಲಾಗುತ್ತೆ.